ಹೂ ಕೊಡಿ, ಹೂ ಕೊಡಿ, ಇನ್ನು ಇನ್ನು ಕೊಡಿ, ಎಲ್ಲರಿಗೂ ಎಲ್ಲರಿಗೂ ಹೂ ಕೊಡಿ, ಹೂ ಕೊಡಿ, ಎಲ್ಲರಿಗೂ ಹೂ ಕೊಡಿ.
ಸ್ವಾಮಿ ಸ್ವಾಮಿ ಸ್ವಲ್ಪ ಸೈಡ್ ಸೈಡ್ ನಿಂತ್ಕೊಳ್ಳಿ, ಸೈಡ್ ಆಗಿ ಜಾಗ ಬಿಡಿ, ಜಾಗ ಬಿಡಿ, ಈ ಕಡೆ ಬಣ್ಣ, ಆ ಕಡೆ ಈ ಕಡೆ ಜಾಗ ಬಿಡಿ, ಈ ಕಡೆ ಈ ಕಡೆ ಬನ್ನಿ.
ವಿಶ್ವಮಾನವ ಕುವೆಂಪುರವರಿಗೆ, ವಿಶ್ವಮಾನವ ಕುವೆಂಪುರವರಿಗೆ, ಮನುಷ್ಯ ಮತ ವಿಶ್ವಪಥ ಅಂತ ಸಾರಿದಂತ ಕುವೆಂಪುರವರಿಗೆ, ವಿಶ್ವಮಾನವ ಎಂದು ಸಾರಿದಂತ ಕುವೆಂಪುರವರಿಗೆ, ಭಾರತ ಸಂವಿಧಾನಕ್ಕೆ, ಭಾರತ ಸಂವಿಧಾನಕ್ಕೆ, ಬಿ ಆರ್ ಅಂಬೇಡ್ಕರ್ ಅವರಿಗೆ, ಬಿ ಆರ್ ಅಂಬೇಡ್ಕರ್ ಅವರಿಗೆ, ಮಹಾತ್ಮ ಗಾಂಧೀಜಿ ಅವರಿಗೆ, ಮಹಾತ್ಮ ಗಾಂಧೀಜಿ ಅವರಿಗೆ, ವಲ್ಲಭಾಯ್ ಪಟೇಲ್ ರವರಿಗೆ, ವಲ್ಲಭಾಯ್ ಪಟೇಲ್ ರವರಿಗೆ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ.
ಎಲ್ರಿಗೂ ನಮಸ್ಕಾರ. ಈ ದಿನ ಏನು ನಮ್ಮ ವಿಶ್ವದ ಪ್ರಜಾಪ್ರಭುತ್ವ ರಾಷ್ಟ್ರ ಅನ್ಸ್ಕೊಂಡಿರ್ತಕ್ಕಂಥ ನಮ್ಮ ಭಾರತದ ಸಂವಿಧಾನೋತ್ಸವನ್ನ ಸಮರ್ಪಣೆ ಮಾಡುವಂತ ದಿನದ ಅಂಗವಾಗಿ ಈ ದಿನ ವಿಶ್ವಮಾನವ ಕುವೆಂಪು ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನ ಮಾಡೋದ್ರೊಂದಿಗೆ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮೆಲ್ಲ ಶ್ರೀರಂಗಪಟ್ಟಣದ ಎಲ್ಲರೂ ಪ್ರಜ್ಞಾವಂತರಿಗೂ ಕೂಡ ಸ್ವಾಗತವನ್ನ ಬಯಸುತ್ತಾ, ಈಗ ಈ ಒಂದು ಪ್ರಜ್ಞಾವಂತ ವೇದಿಕೆಯ ಸಂಚಾಲಕರಾದಂತ ವೆಂಕಟೇಶ್ ಸರ್ ಒಂದೆರಡು ಮಾತುಗಳನ್ನ ಆಡಿ ಮುಂದಿನ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ನಮ್ಮೆಲ್ಲರ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಅಲ್ಲಿ ಚಾಲನೆ ಕೊಡು. ಅಲ್ಲಿ ಚಾಲನೆ ಅಷ್ಟೇ. ಅಲ್ಲಿ ಚಾಲನೆ ಚಾಲನೆ. ಎಲ್ಲ ನನ್ನ ಭಾರತೀಯ ಬಂಧು ಮಿತ್ರಗಳೇ, ನಾವು ಭಾರತೀಯರು ಅಂತ ಹೆಮ್ಮೆ ಪಡ್ಬೇಕಂತ ಹೇಳಿದ್ರೆ ಯಾವತ್ತೂ ನಮ್ಮ ಸಂವಿಧಾನಕ್ಕೆ ನಾವು ಗೌರವ ಸಮರ್ಪಣೆ ಮಾಡಿ ಅದರ ಘನತೆ ಗೌರವವನ್ನು ಹೆಚ್ಚಿಸ್ತೀವಿ. ಅದರ ಏನು ಪಾಲನೆಗಳಿದೆಯೋ ಅದನ್ನ ನಡೆಸ್ಕೊಂಡು ಹೋಗ್ತೀವಿ. ಅವಾಗ ನಾವೆಲ್ಲರೂ ಕೂಡ ಆ ನಾವೆಲ್ಲ ಭಾರತೀಯರು ಅನ್ನಿಸ್ಕೊಳ್ಳೋದಕ್ಕೆ ಒಂದು ಹೆಮ್ಮೆ ಪಡ್ಬೇಕ, ಹೆಮ್ಮೆ ಉಂಟಾಗುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಯಾಕಂತ ಹೇಳಿದ್ರೆ ಸುಮಾರು ಎಪ್ಪತ್ತೈದು ಎಪ್ಪತ್ತೆಂಟು ವರ್ಷಗಳಾದ್ಮೇಲೆ ಸಂವಿಧಾನ ಅದನ್ನ ಅರ್ಥೈಸ್ಕೊಂಡು ನಾವು ನಡ್ಕೊಳ್ಳೋಕ್ ಬರ್ತಾ ಇದೀವಿ. ಯಾಕಂದ್ರೆ ನಮ್ಮ ಹಿರಿಯರು ಕಟ್ಕೊಟ್ಟಂತ ಅದ್ಭುತವಾದಂತ ಕಲ್ಪನೆ, ಭಾರತದ ಕಲ್ಪನೆಯ ಸಂವಿಧಾನ ಅದು ಇನ್ನೂ ತೋರ್ದಷ್ಟು ಮಗದಷ್ಟು ನಮ್ಗೆ ಆವಿಷ್ಕಾರಗಳು ಸಿಗ್ತಾ ಇದೆ. ಅದನ್ನ ಅರ್ಥೈಸ್ಕೊಳ್ಳೋದಕ್ಕೂ ಕೂಡ ಕಷ್ಟ ಇದೆ. ಅಷ್ಟು ನಮ್ಗೆ ತುಂಬಾ ಆ, ಅದ್ಭುತವಾಗಿ ಕಟ್ಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ನಮ್ಗೆ ಇತ್ತೀಚೆಗೆ ಎರಡ್ ಸಾವಿರದ ಐದರಿಂದ ಆ, ಮಹಿಳೆಯರಿಗೆ ಹಕ್ಕು ಬಂದಿದೆ. ಅವತ್ತು ಸಂವಿಧಾನದಲ್ಲೇ ಎಲ್ಲರಿಗೂ ಸಮಾನರು, ಲಿಂಗ ಭೇದ ಬ ಅಂತ ಹೇಳಿದ್ದಾರೆ. ಅಲ್ಲಿಗೆ ಅದು ಅರ್ಥೈಸ್ಕೊಂಡು ನಾವು ತರೋದ್ರೊಳಗಡೆ ನಾವು ಐವತ್ತರವತ್ತು ವರ್ಷ ಆಗ್ತಾ ಇದೆ. ಅದೇ ರೀತಿ ಇನ್ನೂ ಹಲವಾರು ಇದೆ. ಮೊನ್ನೆ ಒಂದು ನಮ್ಗೆ ಬಹಳ ಉತ್ಕೃಷ್ಟವಾದ ಒಂದು ರಿಪೋರ್ಟ್ ಮಾಡಿದ್ದಾರೆ ನಮ್ಮ ಸುಪ್ರೀಂ ಕೋರ್ಟ್ ಅಲ್ಲಿ. ಏನು ಸಮಾಜವಾದಿ ಮತ್ತೆ ಏನು ಧರ್ಮಾತೀತ ಇದು ತೆಗಿಬೇಕು ಅಂತ ಹೇಳಿದ್ರು. ಇಲ್ಲ ಇಲ್ಲ, ಆ ಸಂವಿಧಾನದ ನಮಗೆ ಆಶಯಗಳು ಏನು ಮುನ್ನೂರ ಆ ಅದ್ಭುತ ಏನ್ ಹೇಳೋದು ಅದೇ ಹೇಳೋದು. ಹಾಗಾಗಿ ಸಂವಿಧಾನಕ್ಕೆ ಪದಗಳು ತೆಗೆಯಕ್ಕೆ ಬರಲ್ಲ ಅಂತೇಳಿ ರದ್ದುಪಡಿಸಿರೋದಕ್ಕೆ ನಾವು ನೀವು ಭಾರತೀಯರು ಹೆಮ್ಮೆ ಪಡುವಂತ ವಿಚಾರ ಆಗಿದೆ. ಆಮೇಲೆ ನಾವು ಕೂಡ ಈ ಸಂಘ ಯಾಕೆ ನಮ್ಮ ಉತ್ಸವ ಮಾಡಿ ಅಂತ ತಿಳ್ಕೊಂಡು ನಮ್ಮ ಪ್ರಜ್ಞಾವಂತರ ಮತ್ತೆ ಹಲವು ಸಂಘಟನೆ ಕೇಳ್ಕೊಂಡು ಆ ಸಂವಿಧಾನ ಪುಷ್ಪ ಮಾಡ್ಕೊಂಡು ಹೋಗ್ತಾ ಇದ್ವಿ. ಅದೇ ರೀತಿ ಈ ಸರಿ ಕೂಡ ಮಾಡ್ತಾ ಇದ್ವಿ. ನಾವೆಲ್ಲರೂ ಕೂಡ ಮುಂದಿನ ದಿನಗಳಲ್ಲಿ ನಮ್ಮ ಸಂವಿಧಾನದ ಆಶಯಗಳನ್ನ ತಿಳ್ಕೊಳ್ತಾ ಏನು ನಮ್ಮ ಸಂವಿಧಾನ ಪೀಠಿಕೆ ಪೀಠಿಗೆ ಅರ್ಥ ನಮ್ಗೆಲ್ಲ ಇಡೀ ಸಂವಿಧಾನ ಏನಿದೆ ಅಂತ ಅದನ್ನ ಕೇವಲ ಅಧಿಕಾರಿಗಳು ಓದ್ಕೊಳ್ಳೋದಾಗೋದಿಲ್ಲ. ಪಬ್ಲಿಕ್ ನಾವು ಜನಸಾಮಾನ್ಯರು, ನಾಗರಿಕರು ನಮಗೆ ಕೊಟ್ಟಂತ ಸೌಲಭ್ಯ ಮತ್ತು ಕರ್ತವ್ಯ ಅವುಗಳನ್ನ ತಿಳ್ಕೊಂಡು ನಾವು ಅದನ್ನ ಪಾಲನೆ ಮಾಡ್ಬೇಕು. ಹಂಗಾಗಿ ನಾವು ಕೂಡ ಅದನ್ನ ಸಂವಿಧಾನವಾಗಿ ರಾಷ್ಟ್ರಕ್ಕೆ ನಾವು ನಡ್ಕೊಳ್ತೀವಿ ಅಂತೇಳಿ ಸಂವಿಧಾನ ಪೀಠಿಕೆಯನ್ನ ಐದು ವರ್ಷದ ಅಂಬೇಡ್ಕರ್ ಸರ್ಕಲ್ ಹತ್ರ ನಾವು ಪ್ರತಿವಿಧಿ ತಗೊಳ್ತಾ ಇದೀವಿ. ಆ ಪ್ರತಿವಿಧಿ ಇಡೀ ಭಾರತದಲ್ಲಿ ಎಲ್ಲಿ ಮಾಡಿದ್ರು ಕರ್ನಾಟಕದವರು ಕಳೆದ ಬಾರಿಯಿಂದ ಎಲ್ಲಾ ಶಾಲೆಗಳು ಕೂಡ ಪ್ರತಿಜ್ಞಾ ವಿಧಿ ತಗೊಳ್ಳೋದನ್ನ ಮಾಡಿದ್ದಾರೆ. ಹಾಗಾಗಿ ಇದು ನಮ್ಮ ಕನ್ನಡದ ವೇದಿಕೆ ಸಂಘಟನೆಗೆ ಸಿಕ್ಕಿದಂತ ನಮಗೆ ಗೌರವ ಅಂತ ನಾವು ತಿಳ್ಕೊಂಡಿದ್ದೀನಿ ಈ ಒಂದು ಭಾಗದಲ್ಲಿ. ಹಾಗಾಗಿ ಇನ್ನು ಮುಂದಿನ ದಿನಗಳಲ್ಲಿ ನಾವು ನಮ್ಮ ಮನೆಗಳಲ್ಲಿ ಹೆಚ್ಚು ಜ್ಞಾನ ಹೆಚ್ಚಿಸಬೇಕು, ಮತ್ತೆ ನಮ್ಮ ಸಂವಿಧಾನ ತಿಳ್ಕೋಬೇಕು. ಮತ್ತೆ ಸಂವಿಧಾನದ ಇನ್ನೊಂದು ವಿಶೇಷ ಏನಂತ ಹೇಳಿದ್ರೆ, ಪ್ರತಿಯೊಂದು ರಾಷ್ಟ್ರಗಳಲ್ಲಿ ಅವರದೇ ಧರ್ಮಗಳನ್ನ ಮಾಡ್ಕೊಂಡಿದೆ. ಆದ್ರೆ ನಮ್ಮ ಭಾರತ ಇಡೀ ವಿಶ್ವ ಮನುಕುಲ ಏನಿದೆ, ನಮ್ಮ ಅಂಬೇಡ್ಕರ್ ಮತ್ತೆ ನಮ್ಮ ಕುವೆಂಪುರೆಲ್ಲ ಏನ್ ಹೇಳಿದ್ರು, ವಿಶ್ವಮಾನವ ಮನುಷ್ಯ ಮತ್ತು ವಿಶ್ವಪಥ ಅಂತೇಳಿ. ಹಾಗೆ ನಮ್ಮಲ್ಲಿ ಧರ್ಮಾತೀತ ಅಂದ್ರೆ ಎಲ್ಲಾ ಧರ್ಮದ ಸಾರಾಂಶ ಸೇರಿ ಈ ಸಂವಿಧಾನ ಕೊಟ್ಟು ಎಲ್ಲಾ ಧರ್ಮಗಳನ್ನು ಸೇರ್ಕೊಂಡು ಉನ್ನತ ಮಟ್ಟಕ್ಕೆ ಇರುವ ಇರುವಂತದ್ದು ವಿಶ್ವಮಾನವರ ಕಲ್ಪನೆ ಇರುವಂತದ್ದು ನಮ್ಮ ಭಾರತ. ಯಾವುದೇ ಒಂದು ಪಂಗಡಕ್ಕೆ, ಒಂದು ಜನಾಂಗಕ್ಕೆ, ಒಂದು ಇದಕ್ಕೆ ಸೀಮಿತವಾಗಿಲ್ಲ. ಅದನ್ನ ಹಾಕೊಂಡಿರೋದ್ರಿಂದ ನನಗೆ ಇದು ಉತ್ಕೃಷ್ಟವಾದಂತ ವಿಚಾರ ಮತ್ತೆ ಹೆಮ್ಮೆ ಪಡುವಂತ ವಿಚಾರ. ನಾನು ವಿಶ್ವಮಾನವ, ಸಮುದ್ರದಷ್ಟು ವಿಶಾಲವಾದಂತ ನಮ್ಮ ಜ್ಞಾನ ಇದೆ ಮತ್ತೆ ನಮ್ಮ ಮನಸ್ಸಿದೆ ಅನ್ನೋದನ್ನ ಒಪ್ಕೊಳ್ಳುವಂಥದ್ದು ಅಂತ ನನ್ಗನ್ಸಿದೆ. ತಾವು ಕೂಡ ಹಂಗೆ ಅನ್ಸುತ್ತೆ ಅಂತ ತಿಳ್ಕೊಂಡಿದ್ದೀನಿ. ಹಾಗಾಗಿ ನೀವೆಲ್ಲ ಬಂದು ಇವತ್ತು ಚಾಲನೆ ಕೊಟ್ಟು ಈ ಸಂವಿಧಾನವನ್ನ ಒಂದು ಉತ್ಕೃಷ್ಟದಲ್ಲಿ ನಾವು ಮೆರೀತಾರಂತ ನಮ್ಗೆಲ್ಲ ಹೆಮ್ಮೆ ಮತ್ತೆ ನಿಮ್ಗೆಲ್ಲರೂ ಕೂಡ ಧನ್ಯವಾದಗಳು ಅರ್ಪಿಸ್ತಾ, ಮತ್ತೆ ಮಾಧ್ಯಮದವರಿಗೆ, ಎಲ್ಲ ಸಂಘಟನೆಯವರಿಗೆ, ಮತ್ತೆ ಎಲ್ಲರೂ ಬಂದಿದ್ದೀರಾ ಅವರೆಲ್ಲರೂ ಕೂಡ ನಾನು ಸ್ವಾಗತ ಬಯಸ್ತಾ, ನಮ್ಮ ಈ ಒಂದು ರಥೋತ್ಸವಕ್ಕೆ ನಮ್ಮ ಡಾಕ್ಟರ್ಗಳಿದ್ದಾರೆ ಮತ್ತೆ ಹಲವಾರು ಗಣ್ಯ ವ್ಯಕ್ತಿಗಳಿದ್ದಾರೆ, ಎಲ್ಲರೂ ಸೇರ್ಕೊಂಡು ಪುಷ್ಪಾರ್ಚನೆ ಮಾಡಿ ಅದಕ್ಕೆ ಚಾಲನೆ ಕೊಡಬೇಕು ಅಂತ ತಮ್ಮಲ್ಲಿ ಕಳಕಳಿ ಪ್ರಾರ್ಥನೆ ಮಾಡ್ಕೊಳ್ತೀನಿ. ಭಾರತ ಸಂವಿಧಾನಕ್ಕೆ, ಭಾರತ ಸಂವಿಧಾನಕ್ಕೆ, ಮಾನವತಾವಾದಿ ಸಂವಿಧಾನಕ್ಕೆ, ಧರ್ಮ ನಿರಪೇಕ್ಷ ಸಂವಿಧಾನಕ್ಕೆ, ಸಮಾಜವಾದಿ ಸಮಾಜವಾದಿ ಸಂವಿಧಾನಕ್ಕೆ, ಬೋಲೋ ಭಾರತ್ ಮಾತಾ ಕಿ.
ಇಲ್ಲಿ ನೀವು ಹೊರಡ್ರಪ್ಪ, ನೀವು ನಾನ್ ನಿಧಾನದಲ್ಲಿ ಬರ್ತೀನಿ.
ಆ ಕಡೆ ಜಾಗ ಇತ್ತು. ಅದೇ ಅದೇ ನಾವು ಅಂತ ದಡ್ಡರಾಗಿದ್ದೀವಿ ನೋಡಿ.
ಯಾರಿಗೂ ಫೋನೇ ಮಾಡಿಲ್ಲ.
ಒಂದ್ಸತಿ ಕೈ ಎತ್ತಿ ಮುಂದೆ ಹೋಗೋಣ.
ಸಂವಿಧಾನಕ್ಕೆ, ಸಂವಿಧಾನಕ್ಕೆ, ಪ್ರಜಾಪ್ರಭುತ್ವ ರಾಷ್ಟ್ರ ಸಂವಿಧಾನಕ್ಕೆ, ರಾಜಕೀಯ ಸಮಾನತೆ ನೀಡುವಂತ ಸಂವಿಧಾನಕ್ಕೆ, ಆರ್ಥಿಕ ಸಮಾನತೆ ನೀಡುವಂತ ಸಂವಿಧಾನಕ್ಕೆ, ಸಾಮಾಜಿಕ ನ್ಯಾಯ ನೀಡಿರುವಂತ ಸಂವಿಧಾನಕ್ಕೆ, ಸಂವಿಧಾನ ಶಿಲ್ಪಿ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಭಾರತ ಸಂವಿಧಾನಕ್ಕೆ.
ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಜಿಂದಾಬಾದ್, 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 ಜಿಂದಾಬಾದ್. ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ಗೆ.
ಅಂಬೇಡ್ಕರ್ ಅವರಿಗೆ, ಭಾರತದ ಸಂವಿಧಾನಕ್ಕೆ.
ನಾವೆಲ್ಲರೂ ಕೂಡ ಸುಮಾರು ಜನ ಹೇಳ್ತಾ ಇರ್ತಾರೆ ಹಿಂದೆ ಗುಲಾಮ್ಗಿರಿ ಇತ್ತು ಅಂತ. ಆದ್ರೆ ಇವತ್ತು ಪ್ರಜಾಪ್ರಭುತ್ವದಲ್ಲಿ ಇದ್ದೀವಿ, ಪ್ರಜೆಗಳ ಪ್ರಭುಗಳು. ಇವತ್ತು ಸುಪ್ರೀಂ ಕೋರ್ಟ್ ಅಲ್ಲಿ ಏನೇ ಆದೇಶ ಮಾಡಿದ್ರು ಅದು ಜನತೆಗೆ ವಿರುದ್ಧವಾಗಿದ್ರೆ ಅವರು ಸ್ಟ್ರೈಕ್ ಮಾಡಿದಾಗ ಅವ್ರಿಗೆ ನ್ಯಾಯ ಸಿಕ್ಕಿದೆ. ಸಂವಿಧಾನದ ಆದೇಶ ಕೂಡ ಹಿಂದಕ್ಕೆ ಹೋಗಿದೆ. ಸಂಸತ್ತಲ್ಲಿ ಕಾನೂನು ಮಾಡಿದ್ರು ಕೂಡ ಜನ ಹೋರಾಟ ಮಾಡಿ ಅದು ವಾಪಸ್ ಹೋಗಿದೆ. ಅಂತಿಮವಾಗಿ ಪ್ರಭು ಈ ದೇಶಕ್ಕೆ ನಾವೆಲ್ಲ ಏನು ನಾಗರಿಕರು, ನಾವು ಪ್ರಜೆಗಳು ಮಾತ್ರ. ಹಂಗಾಗಿ ನಾನು ಈ ದಿನ ನೀವು ಎಲ್ಲರೂ ಕೂಡ ಪ್ರಭು ಅನ್ನೋ ಒಂದು ಉದ್ದೇಶಕ್ಕೆ ನಿಮಗೆ ಸ್ವಾಗತ ಮಾಡ್ತಾ, ನಾನು ಈ ಪುಷ್ಪಾರ್ಚನೆ ಪ್ರತಿಯೊಬ್ಬರಿಗೂ ಮಾಡಿ ಅವ್ರಿಗೂ ಸ್ವಾಗತ ಮಾಡ್ತಾ
ನೀವು ಈ ದೇಶದ ಪ್ರಭುಗಳು, ಈ ದೇಶದ ಪ್ರಭುಗಳು ನೀವು. ಹಾಗಾಗಿ ನೀವು ನಿಮ್ಗೆ ಪ್ರಭುಗಳಿಗೆ ಫಸ್ಟ್ ಪುಷ್ಪಾರ್ಚನೆ ಮಾಡಿ ನಿಮ್ಮನ್ನ ಸ್ವಾಗತ ಮಾಡಿ ನೀವೆಲ್ಲರೂ ಕೂಡ ಸಂವಿಧಾನವನ್ನು ಉಳಿಸ್ಬೇಕು, ಕಂಕಣ ಬದ್ಧರಾಗಿ ನಡ್ಕೊಳ್ಬೇಕು. ನಾವೆಲ್ಲ ಉತ್ತಮ ಮೌಲ್ಯದ ಆ ಪ್ರಜೆಗಳಾಗಿ ಮತದಾನವನ್ನು ಮಾಡಿ ಉತ್ತಮ ರಾಷ್ಟ್ರ ನಿರ್ಮಾಣ ಮಾಡಕ್ಕೆ ತಾವೆಲ್ಲ ಸಹಕಾರ ಮಾಡಬೇಕು ಅಂತ ಹೇಳ್ತು ನಿಮ್ಗೆ ಪುಷ್ಪಾರ್ಚನೆ ಮಾಡಿ ನೀವು ಈ ಪುಷ್ಪಾರ್ಚನೆ ಸಂವಿಧಾನಕ್ಕೆ ಮಾಡಿ ನಾವೆಲ್ಲ ಲಾಸ್ಟ್ ಅಲ್ಲಿ ಪ್ರತಿಜ್ಞಾವಿಧಿ ತಗೊಳ್ಬೇಕಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಇಲ್ಲಿ ನಡೆದಿರುವಂತಹ ಎಲ್ಲ ಸಂಘಟನೆಯ ಮಹಿಳೆಯರು, ಯಾಕಂದ್ರೆ ಮಹಿಳೆಯರಿಗೆ ಈ ಸಂವಿಧಾನ ನಿಜವೂ ಒಂದು ವರದಾನ. ಇದೊಂದು ನಮ್ಮ ಭಾರತದ ಧರ್ಮ ಗ್ರಂಥ, ಧರ್ಮ ಗ್ರಂಥ ಇದು ಅತ್ಯುತ್ತಮದ ಸಾರ ಒಂದು ಧರ್ಮ ಗ್ರಂಥ. ಇವತ್ತು ನಮ್ಮ ತಾಯಂದ್ರೆಲ್ಲ ಬಂದಿದ್ರಿ, ಸ್ವಾಗತ ಬಯಸ್ತಾ ಈ ಒಂದು ವಿಚಾರದ ಬಗ್ಗೆ ನಮ್ಮ ಯಮನ ಮೇಡಮ್ ಎರಡು ಮಾತಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನಾವು ಈ ದಿನ ಕಳೆದ ವರ್ಷನೂ ಬಂದಿದ್ದೆ. ಶ್ರೀರಂಗಪಟ್ಟಣದಲ್ಲಿ ನಡೀತಾ ಇರುವಂತ ಕಾರ್ಯಕ್ರಮ ಇಡೀ ದೇಶದಲ್ಲಿ ಒಂದು ದಾಖಲೆ ಇದು. ಯಾಕೆ ಅಂದ್ರೆ ಇಡೀ ದೇಶದಲ್ಲಿ ನಾನು ತುಂಬಾ ತಿರುಗಾಟ ಮಾಡಿದ್ದೀನಿ, ಯಾವ ಊರಲ್ಲೂ ಈ ತರದೊಂದು ಸಂವಿಧಾನದ ಪ್ರತಿಯ ಮೆರವಣಿಗೆ ನಡೀತಾ ಇಲ್ಲ. ಇದು ಪ್ರಪ್ರಥಮ ಈಗ ಆರು ವರ್ಷ ಹಿಂದೆ ಮಾಡಿರುವಂತದ್ದು. ಲಾಯರ್ ವೆಂಕಟೇಶ್ ಅವರು, ಅವ್ರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಎಷ್ಟು ನಿರಂತರವಾಗಿ ನಡೆಸ್ತಾ ಇರುವಂತದ್ದೇ ಒಂದ್ ದೊಡ್ಡ ವಿಷಯ. ಈ ಪ್ರತಿಯೊಂದು ಊರಲ್ಲೂ ನಡಿಬೇಕಾಗಿತ್ತು. ದುರ್ದೈವ ದುರ್ದೈವ ನಾವು ಇಲ್ಲ ಸೇರ್ಕೊಂಡು ಇವ್ರ ಜೊತೆ ಮಾಡೋಣ ಅಂತ ಬಂದಿದೀವಿ. ಆ, ತುಂಬಾ ಸಂತೋಷದ ವಿಷಯ. ಎಲ್ರಿಗೂ ಶುಭಾಶಯಗಳು, ಶುಭವಾಗ್ಲಿ. ಮತ್ತೆ ಈ ಸಮಯದಲ್ಲಿ ನಾನು ಆ, ಏನು ಮಹಾನಾಯಕರಾದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಮಾಡ್ಕೊತೀನಿ. ಯಾಕೆ ಅಂದ್ರೆ ನಾವೆಲ್ಲ ನಿಂತಿರೋದಕ್ಕೆ ಅವರೇ ಕಾರಣ. ಜೈ ಸಂವಿಧಾನ, ಜೈ ಬಾಬಾ ಸಾಹೇಬ್ ಅಂಬೇಡ್ಕರ್, ಜೈ ಮಹಾನಾಯಕ.
ಮತ್ತೆ ಈ ಒಂದು ಸಂವಿಧಾನಕ್ಕೆ ನಮ್ಮ ಆಶಕ್ ಅವರು ಆ ಪುಷ್ಪಾರ್ಚನೆ ಮಾಡಿ ಅದಕ್ಕೆ ಚಾಲನೆ ಕೊಡ್ಬೇಕು. ಆ ಚಾಲನೆ ಕೊಡುವಾಗ ನಮ್ಮ ಭಾರತ ಬಾವುಟ ಮತ್ತು ಕನ್ನಡ ಬಾವುಟವನ್ನ ಸ್ವಲ್ಪ ಮೇಲಕ್ಕೆತ್ತಿ ಇದಕ್ಕೆ ಚಾಲನೆ ಕೊಡ್ತಾರೆ. ಹಾಗಾಗಿ ತಾವು ಈ ಒಂದು ಸಂವಿಧಾನಕ್ಕೆ ಪುಷ್ಪಾರ್ಚನೆ ಮಾಡಿ ಚಾಲನೆ ಮಾಡ್ಕೊಡ್ಬೇಕು. ಮತ್ತೆ ಎಲ್ಲಾ ಗಣ್ಯ ವ್ಯಕ್ತಿಗಳು, ಎಲ್ಲಾ ಸಂಘಟನೆ, ಮುಸ್ಲಿಂ ಒಕ್ಕೂಟದವರು, ದಲಿತ ಸಂಘಟನೆಯವರು, ಪಾಂಡು ಅಣ್ಣವರು, ಮತ್ತೆ ಆ ರಂಗಪ್ಪನವರು, ರೇವಣ್ಣವರು, ಮತ್ತೆ ಮಂಜಣ್ಣವರು ಎಲ್ಲರೂ ಕೂಡ ಹಿಂದೆ ಬಂದು ಹಿಂದೆ ಬನ್ನಿ ಹಿಂದೆ ಬನ್ನಿ ಹಿಂದೆ ಬಂದು ಪುಷ್ಪಾರ್ಚನೆ ಮಾಡ್ಕೊಡ್ಬೇಕು ತಮ್ಮಲ್ಲಿ ಕಳಕಳ ಪ್ರಾರ್ಥನೆ. ಹಾ ಬನ್ನಿ. ಅಲ್ಲಿ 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 ಅಲ್ಲಾಕಿ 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 ಅಲ್ಲಿ ಬನ್ನಿ, ಮುಂದೆ ನಡಿ ಮುಂದೆ ನಡಿ. ಪುಷ್ಪಾರ್ಚನೆ ಪುಷ್ಪಾರ್ಚನೆ ಮಾಡಿ ಅಲ್ಲಿ ಸಂವಿಧಾನಕ್ಕೆ, ಅಲ್ಲಿ ಸಂವಿಧಾನ ಪುಸ್ತಕಕ್ಕೆ ಹಾಕಿ ಬನ್ನಿ. ಇಲ್ಲಿ ಎಲ್ಲರೂ ಹತ್ಬೇಕು. ಹಾಕಿ, ಎರ್ಚಿ ಎರ್ಚಿ ಹಾ ಹಾ ಹಾಕಿ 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 ಹಾ ಸಂವಿಧಾನಕ್ಕೆ ಎರ್ಚಿ. ಓದ್ತಾ ಬನ್ನಿ ಓದ್ತಾ ಬನ್ನಿ. ಹೂವಿನ ಕೊಡಪ್ಪ ಅಲ್ಲಿ ಎರ್ಚ್ರಿ. ಹೂವಿನ ಮೂಟೆ ಕೊಡಿ ಮುಂದಕ್ಕೆ. ಗೋವಿಂದಣ್ಣ ಹೂವಿನ ಮೂಟೆ ತಗೋ ಬನ್ನಿ. ತಾವ ಇದ್ರ ತಾವ ಇದ್ರ ಎರ್ಚಿ ಪುಷ್ಪಾರ್ಚನೆ ಮಾಡಿ, ಎಲ್ಲರೂ ಕೊಡಿ, ಎಲ್ಲರೂ ಕೈ ಕೊಡಿ. ಸಂವಿಧಾನಕ್ಕೆ ಹೋಗಿ ಪುಷ್ಪಾರ್ಚನೆ ಮಾಡಿ. ಅಲ್ಲಿ ಹಿಂದೆ ಬಂದು ಎರ್ಚಿ ಎಲ್ಲ ಸಂವಿಧಾನ ಸಂವಿಧಾನ ಇಲ್ಲಿ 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 ಬನ್ನಿ, ಇಲ್ಲಿ ಬನ್ನಿ, ಸಂವಿಧಾನಕ್ಕೆ ಇಲ್ಲಿದೆ ಹಾಕಿ ಹಾಕಿ ಎಲ್ಲರೂ ಸಂವಿಧಾನಕ್ಕೆ ಹಾಕಿ, ಡೈರೆಕ್ಟ್ ಹಾಕಿ, ಸಂವಿಧಾನಕ್ಕೆ ಹಾಕಿ ಹಾಕಿ ಎಲ್ಲರೂ ಹಾಕಿ, ಪುಷ್ಪ ಹಾಕಿ ಎಲ್ಲರೂ. ಭಾರತ ಬಾವುಟ ತಗೋ, ಇನ್ನೊಂದು ಭಾರತ ಬಾವುಟ, ಭಾರತ ಬಾವುಟ ತಗೋ. ಹೌದು ಹೌದು, ಇದು ಹದಿನೈದು ಇಟ್ಟಿದ್ದೀನಪ್ಪ. ಆಶಕ ನಮ್ಮ ರಂಗಸ್ವಾಮಿ ಅಂದ್ಬಿಟ್ಟು ಆ ನಮ್ಮ ಅರಿವು ಪತ್ರಿಕೆ ರಂಗಸ್ವಾಮಣ್ಣವರು ಎಲ್ಲರಿಗೂ ಸಂವಿಧಾನದ ಪ್ರಿಯಾಂಬಲ್ ಅನ್ನ ಕಾರ್ಡ್ ಅನ್ನ ಉಚಿತವಾಗಿ ಎಲ್ಲರೂ ಕೊಡ್ತಾರೆ, ಎಲ್ಲರೂ ತೆಗೆದುಕೊಳ್ಳಿ. ಮತ್ತೆ ಆಸಕ್ತರು ಮುಂದೆ ಬಂದು ಆ ಟ್ರ್ಯಾಕ್ಟರ್ ಚಾಲನೆ ಕೊಡೋದಕ್ಕೆ ಬರ್ಬೇಕು. ಬಲೋ ಭಾರತ್ ಮಾತಾ ಕಿ, ಭಾರತ ಮಾತೆಗೆ, ಭಾರತ ಸಂವಿಧಾನಕ್ಕೆ. ಸ್ವಲ್ಪ ಜಾಗ ಬಿಡಿ, ಸ್ವಲ್ಪ ಜಾಗ ಬಿಡಿ, ಹಂಗನೆ ಹಿಂದೆ ಹೋಗಿ, ಹಿಂದೆ ಹೋಗಿ. ಟ್ರ್ಯಾಕ್ಟರ್ ಟ್ರ್ಯಾಕ್ಟರ್ ಡ್ರೈವರ್ ಮೇಲ್ ಬನ್ನಿ, ಟ್ರ್ಯಾಕ್ಟರ್ ಡ್ರೈವರ್ ಮೇಲ್ ಬನ್ನಿ. ನೋಡಪ್ಪ ಬಿಡು, ಟ್ರ್ಯಾಕ್ಟರ್ ಡ್ರೈವರ್ ಚಾಲನೆ ಮಾಡಿ, ಸ್ಟಾರ್ಟ್ ಮಾಡಿ ಫಸ್ಟ್. ಇರಿ ಇರಿ ಇರಿ, ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ. ಟ್ರ್ಯಾಕ್ಟರ್ ಡ್ರೈವರ್ ಸ್ಟಾರ್ಟ್ ಮಾಡಿ, ಟ್ರ್ಯಾಕ್ಟರ್ ಡ್ರೈವರ್ ಸ್ಟಾರ್ಟ್ ಮಾಡಿ. ಹಾ, ಸ್ಟಾರ್ಟ್ ಮಾಡಿದ್ರ? ಹಲೋ ಹಲೋ ಹಲೋ, ಹಾ, ಇದು ಹಲೋ, ಹಾ ಹಾ ಎತ್ತಿ, ಹಾ ಎತ್ತಿ, ಯಾರು ಸ್ಟಾಪ್ ಆಗಿ. ಬಲೋ ಭಾರತ್ ಮಾತಾ ಕಿ, ಭಾರತ್ ಭಾರತ ಸಂವಿಧಾನಕ್ಕೆ, ಭಾರತ ಸಂವಿಧಾನಕ್ಕೆ. ಹಾ ಬನ್ನಿ, ಹಂಗೆ ನಡಿ, ಒಂಚೂರು ಮುಂದೆ ನಡಿ, ಹಂಗೆ ನಡ್ರಿ, ಹಂಗೆ ನಡ್ರಿ, ಹಿಡ್ಕೆ ನಡ್ರಿ, ಹಂಗೆ ನಡ್ರಿ ಮುಂದಕ್ಕೆ ಸ್ವಲ್ಪ ನಡ್ರಿ, ನಡ್ರಿ. ಬಲೋ ಭಾರತ್ ಮಾತಾ ಕಿ, ಭಾರತ ಸಂವಿಧಾನಕ್ಕೆ, ಸಂವಿಧಾನಕ್ಕೆ, ಭಾರತ್ ಮಾತಾ ಕಿ. ಪವಿತ್ರವಾದ ಸಂವಿಧಾನಕ್ಕೆ.